ಹಾಯ್ ಫ್ಯಾಮ್, ಎಲ್ಲರಿಗೂ ನಮಸ್ತೆ. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ಫಸ್ಟ್ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮ್ಮ ಮೊಬೈಲಿಗೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಸೊ ಇವತ್ತು ಬಂದ್ಬಿಟ್ಟು ಚಿಕನ್ ದಮ್ ಬಿರಿಯಾನಿ ಮಾಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಬನ್ನಿ, ಚಿಕನ್ ದಮ್ ಬಿರಿಯಾನಿ ಹೇಗ್ ಮಾಡೋದು, ಅದಕ್ಕೆ ಏನೆಲ್ಲ ಬೇಕು ರೆಸಿಪಿ ಅಂತ ನಾನು ನಿಮ್ಗೆ ತುಂಬಾ ಈಸಿಯಾಗಿ ತೋರಿಸ್ಕೊಡ್ತೀನಿ. ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಅಲ್ಲೇ ಆಗುತ್ತೆ ಬಿರಿಯಾನಿ, ತುಂಬಾ ಸಖತ್ತಾಗಿರುತ್ತೆ. ಸೊ ಬನ್ನಿ, ಹೇಗ್ ಮಾಡೋದು, ಅದಕ್ಕೆಲ್ಲ ಏನೇನ್ ಐಟಮ್ ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ನಾನು ಬಂದುಬಿಟ್ಟು ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನ್ ಹಾಕ್ಕೊಂಡಿದ್ದೀನಿ ಮೊದಲಿಗೆ. ಅದಾದಮೇಲೆ ಎರಡು ಟೇಬಲ್ ಸ್ಪೂನ್ ಖಾರದ ಪುಡಿ, ಹಾಗೆ ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಹಾಗೆ ಗರಂ ಮಸಾಲ ಪೌಡರ್ ಬರುತ್ತಲ್ಲ ಅದು ಬಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ಪು ಮೊಸರು ಹಾಕ್ಕೊತಾ ಇದ್ದೀನಿ, ಗಟ್ಟಿ ಮೊಸರು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದುಬಿಟ್ಟು ಒಂದೂವರೆ ಚಮಚ ಹಾಕ್ಕೊತಾ ಇದ್ದೀನಿ. ಸೊ ಬಿರಿಯಾನಿಗೆ ಮೇನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಖಾರದ ಪುಡಿ ಆಗಿರ್ಬೋದು, ಅದೇ ನಮಗೆ ಟೇಸ್ಟ್ ಕೊಡೋದು. ಮೊಸರು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಒಂದಿಡಿ ಕೊತ್ತಂಬರಿ, ಒಂದಿಡಿ ಪುದೀನ. ಕೊತ್ತಂಬರಿ ಪುದೀನ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕೊತ್ತಂಬರಿ ಪುದೀನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ದಮ್ ಬಿರಿಯಾನಿ ಅಂತಂದರೆ ಕೊತ್ತಂಬರಿ ಪುದೀನ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಂಗಾಗಿ ಸೊ ನೋಡ್ತಿದ್ದೀರಲ್ಲ, ಇಷ್ಟು ಐಟಮ್ ಹಾಕಿ ಒಂದು ಲೆಮನ್ ತೊಗೊತಾ ಇದ್ದೀನಿ. ಒಂದು ಲೆಮನ್ ತೊಗೊಂಡು ಮಧ್ಯೆ ಕಟ್ ಮಾಡಿಕೊಂಡು ಅದರಲ್ಲಿ ಏನಿದೆ ರಸ ಅದನ್ನೆಲ್ಲನೂ ಕೂಡ ನಾನು ಇವಾಗ ನೋಡಿ ಹಿಂಡ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಬೀಜ ಹಾಕೋಕ್ಕೆ ಹೋಗಬೇಡಿ, ಬೀಜ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಹಂಗಾಗಿ ನೋಡಿ ನಾನು ಬೀಜನ ಒಂದು ಕೈಯಲ್ಲೇ ಇದು ಮಾಡ್ಕೊತಾ ಇದ್ದೀನಿ, ಸ್ಕಿಪ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ನಿಂಬೆಹಣ್ಣು ರಸ ಪೂರ್ತಿ ಹಾಕ್ತಾಯಿದ್ದೀನಿ ನಾನು. ಇದು ಬಂದುಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಳ್ಳೋಕ್ಕೋಸ್ಕರ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಟ್ಕೊಳ್ಬೇಕು. ಸೊ ಹಂಗಾಗಿ ಸೊ ಇಷ್ಟಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮಿಕ್ಸ್ ಮಾಡಾದಮೇಲೆ ಒಂದು ಹಾಫ್ ಆನ್ ಅವರ್ ಆದ್ರೂ ಅದು ಚೆನ್ನಾಗಿ ನೆನಿಬೇಕು, ಆವಾಗಲೇ ನಮಗೆ ಬಿರಿಯಾನಿ ಚೆನ್ನಾಗಾಗೋದು. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ. ನಾನು ಯಾವುದೇ ಥರ ಅಂಗಡಿ ಐಟಮ್ ಯಾವುದು ಯೂಸ್ ಮಾಡ್ತಿಲ್ಲ. ಸೊ ಇವಾಗ ಅದನ್ನು ಮುಚ್ಚಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಡ್ತೀನಿ. ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನೆಕ್ಸ್ಟು ನಾವೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇವಾಗ ನಾನು ಪಲಾವ್ ಐಟಮು ಮತ್ತು ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನೋಡ್ತಿರ್ಬೋದು, ಒಂದು ಗ್ಲಾಸು ಇಂಡಿಯಾ ಗೇಟ್ ಬಾಸುಮತಿ ರೈಸು, ಇನ್ನೆರಡು ಗ್ಲಾಸು ಮಾಮೂಲಿ ಮನೆಯಲ್ಲೇ ಯೂಸ್ ಮಾಡುವಂಥ ರೈಸು ತೊಗೊಂಡು ಎರಡು. ಸೊ ಪಲಾವ್ ಐಟಮ್ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ಮೂರು ಏಲಕ್ಕಿ, ಅರ್ಧ ಟೇಬಲ್ ಸ್ಪೂನ್ ಮೆಣಸು, ಹಾಗೆ ಎರಡು ಪಲಾವ್ ಎಲೆ, ಹಾಗೆ ಮರಾಠಿ ಮೊಗ್ಗು, ಅನಾನಸು, ಚಕ್ಕೆ, ಲವಂಗ ಇಷ್ಟು ತೊಗೊಂಡಿದ್ದೀನಿ. ಒಂದು ಪಾತ್ರೆನ ಕುಕ್ ಇದು ಒಲೆ ಮೇಲೆ ಇಟ್ಬಿಟ್ಟು ಮೂರು ಚಂಬು ನೀರು ಹಾಕ್ಕೊತಾ ಇದ್ದೀನಿ. ಏನಕ್ಕಪ್ಪ ನೀರು ಅಂತಂದರೆ, ಮೊದಲಿಗೆ ನಾವು ಹಾಫ್ ರೈಸ್ನ ಬೇಯಿಸ್ಕೊಬೇಕಾಗುತ್ತೆ ಚಿಕನ್ ದಮ್ ಬಿರಿಯಾನಿಗೋಸ್ಕರ. ಸೊ ಹಂಗಾಗಿ ಏನು ಪಲಾವ್ ಐಟಮ್ ಇತ್ತು ಅದನ್ನೆಲ್ಲ ಹಾಕಿ ಇವಾಗ ನಾನು ಕೊತ್ತಂಬರಿ, ಪುದೀನ, ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಪಲಾವ್ ಪಲಾವ್ ಐಟಮ್ ಏನಿತ್ತು ಎಲ್ಲನೂ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ಇವಾಗ ಅದು ಚೆನ್ನಾಗಿ ಕುದಿಯೋಕ್ಕೆ ಬರಬೇಕು.
ಅಲ್ಲಿವರೆಗೂ ನಾವು ಅದನ್ನು ಬಿಟ್ಬಿಡೋಣ. ನೆಕ್ಸ್ಟ್ ಬಂದುಬಿಟ್ಟು ನಾವು ಇವಾಗ ಏನು ಮಾಡೋಣ ಅಂತಂದರೆ, ನೋಡಿ ಇವಾಗ ಸ್ವಲ್ಪ ಕುದೀತೈತೆ. ಈ ಟೈಮಲ್ಲಿ ನಾವು ಏನು ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಮೂರು ಗ್ಲಾಸ್ ಅಕ್ಕಿ ನೀವೇ ನೋಡಿದ್ರಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡಿಕೊಂಡು ನಾವು ಈ ತಳ ಹಿಡಿದಂಗೆ ಚೆನ್ನಾಗಿ ತಿರುಗ್ತಾನೆ ಇರಬೇಕು. ತಿರುಗ್ಕೊಂಡು ಇದು ಅರ್ಧಂಬರ್ಧ ಬೇಯಬೇಕು. ಸೊ ಅದ್ರ ಪಾಡಿಗೊಂದು ಒಂದು ಒಲೆ ಮೇಲೆ ಬೇಯ್ತಾ ಇರಲಿ. ಅಷ್ಟರೊಳಗಡೆ ನಾವು ಏನು ಗ್ರೇವಿಗೆ ಅಂತ ಕಲಸಿಟ್ಟಿದ್ವಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮ್ಯಾನ್ ಅರ್ಧ ಗಂಟೆ ಬಿಟ್ಟಾದಮೇಲೆ ಈ ಥರ ಆಗಿದೆ ಚಿಕನು. ಸೊ ಒಂದು ಕುಕ್ಕರ್ನ ಸ್ಟವ್ ಮೇಲೆ ಇಟ್ಟಿದ್ದೆ. ಈಗ ಜಸ್ಟ್ ಈರುಳ್ಳಿ ಹುರ್ಕೊಂಡಿರೋದು ಆವಾಗಲೇ ನೋಡಿದ್ರಲ್ಲ, ಈರುಳ್ಳಿ ಆ್ಯಡ್ ಮಾಡಿತ್ತಲ್ಲ. ಸೊ ಅದೇ ಪಾತ್ರೆಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ನಾವೇನು ಮ್ಯಾನಿ ಅಂದರೆ ಏನು ಕಲಸಿಟ್ಕೊಂಡಿದ್ವಿ ಅರ್ಧ ಗಂಟೆ ಚಿಕನ್ ಐಟಮು, ಅದನ್ನಷ್ಟನ್ನು ಆ್ಯಡ್ ಮಾಡ್ಕೊಬೇಕು. ಅದು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರ್ಕೊಬೇಕು. ಸೊ ಇರಿ, ಚೆನ್ನಾಗಿ ಎಣ್ಣೆ ಕಾಯಲಿ. ಇವಾಗ ಎಣ್ಣೆ ಕಾಯ್ದಿದೆ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಎಣ್ಣೆ ಕಾಯ್ದಾದಮೇಲೆ ನೋಡಿ, ಇವಾಗ ನಾನು ಏನು ಚಿಕನ್ ಕಲಸಿಟ್ಟಿದ್ದೆ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಎಲ್ಲನೂ ಒಂದು ಸ್ವಲ್ಪನೂ ಮಸಾಲೆ ಇಲ್ದಂಗೆ ಎಲ್ಲನೂ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡಾದಮೇಲೆ ಒಂದು ಹತ್ತು ಚಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಬಾರ್ದು, ಹಾಗೆ ಹಾಕೋಬೇಕು. ಎರಡು ಟೊಮೊಟೊ, ಹಾಗೆ ಕಸ್ತೂರಿ ಮೆಥಿ ಇದಿಷ್ಟೂ ಹಾಕ್ಕೊಬೇಕು. ಯಾವುದೇ ಕಾರಣಕ್ಕೂ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಬೇಡಿ, ಇಲ್ಲಾಂದರೆ ತುಂಬ ಖಾರ ಹೋಗ್ಬಿಡುತ್ತೆ ಬಿರಿಯಾನಿ, ಟೇಸ್ಟ್ ಅನ್ನೋದು ಸಿಕ್ಕಲ್ಲ. ಹಂಗಾಗಿ ಸೊ ಕಸ್ತೂರಿ ಮೆಥಿ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದರಲ್ಲಿ ಏನಿದೆ, ನಾವೆಲ್ಲ ಹಸಿದೆ ಹಾಕಿ ಕಲಸಿದ್ದೀವಿ ಅಲ್ವಾ, ಅದೆಲ್ಲ ಫ್ರೈ ಆಗಿ ಚೆನ್ನಾಗಿ ಆಯಿಲ್ ಬಿಡೋ ರೇಂಜಿಗೆ ಅದನ್ನು ನಾವು ಫ್ರೈ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ನಾನು ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡಿ. ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಚೆನ್ನಾಗಿ ಬೇಯಲಿ. ಹಾಗೆ ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಬೇಕನ್ನೋರು, ಬೇಡ ಅನ್ನೋರು ಹಾಗೆ ಲಿಡ್ನ ಕ್ಲೋಸ್ ಮಾಡಿ. ನೋಡಿ, ಲಿಡ್ನ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ನೋಡ್ತಿರ್ಬೋದು ಇವಾಗ ಸ್ವಲ್ಪ ಕುದೀತಾ ಇದೆ. ಅವಾಗವಾಗ ತೆಗೆದು ಚೆನ್ನಾಗಿ ತಿರುಗ್ಕೊತಾ ಇರಬೇಕು, ಇಲ್ಲ ಅಂತಂದರೆ ತಳ ಹಿಡಿದ್ಬಿಡುತ್ತೆ, ತಿನ್ನಲಿಕ್ಕೂ ಟೇಸ್ಟ್ ಚೆನ್ನಾಗಿರಲ್ಲ. ಹಂಗಾಗಿ ಅವಾಗವಾಗ ತೆಗ್ದು ತೆಗ್ದು ನೋಡಿಕೊಂಡು ಚೆನ್ನಾಗಿ ತಿರುಗ್ಕೊತಾ ಇರಬೇಕು. ನೋಡಿ, ನಾನು ಒಂದೊಂದು ನಿಮಿಷಕ್ಕೂ ಓಪನ್ ಮಾಡಿ ನೋಡ್ತಾಯಿದ್ದೀನಿ. ಇವಾಗ ನೋಡಿ ಒಳ್ಳೆ ಎಣ್ಣೆ ಬಿಟ್ಟಿದೆ, ಚೆನ್ನಾಗಿ ಫ್ರೈ ಆಗ್ತಿದೆ. ಏನಂತ ಅಂದರೆ ಆ ಕಡೆ ರೈಸ್ ಕೂಡ ಅರ್ಧಂಬರ್ಧ ಬೇಯಬೇಕು, ಚಿಕನ್ ಕೂಡ ಅರ್ಧಂಬರ್ಧ ಬೇಯಬೇಕು. ಆವಾಗಲೇ ಮಟನ್ ಚಿಕನ್ ದಮ್ ಬಿರಿಯಾನಿ ಒಳ್ಳೆ ಟೇಸ್ಟ್ ಬರೋದು. ಹಂಗಾಗಿ ನೋಡಿ ಇವಾಗ ರೈಸ್ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಹಾಗೆ ಬಿಡೋಕ್ಕೆ ಹೋಗಬೇಡಿ, ರೈಸ್ ಕೂಡ ಅವಾಗವಾಗ ಚೆನ್ನಾಗಿ ತಿರುಗ್ಕೊತಾ ಇರಿ. ನೋಡಿ ಇವಾಗ ಒಳ್ಳೆ ಸಖತ್ತಾಗಿದೆ ರೈಸ್ ಕೂಡ. ಇವಾಗ ಅರ್ಧಂಬರ್ಧ ಅಂದರೆ ಮುಕ್ಕಾಲು ಪರ್ಸೆಂಟು ಬೆಂದೋಗ್ಬಿಟ್ಟಿದೆ ರೈಸು. ಈಗ ಚಿಕನ್ನು ಕೂಡ ಅರ್ಧಕ್ಕರ್ಧ ಬೆಂದಾಗಿದೆ. ಅದಾದಮೇಲೆ ನೆಕ್ಸ್ಟು ನಾನು ಇವಾಗ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ನೋಡಿ ಎಣ್ಣೆ ಎಲ್ಲ ಸಖತ್ತಾಗಿ ಬಿಟ್ಕೊಂಡಿದೆ. ಮನೇಲಂತೂ ಸಿಕ್ಕಾಪಟ್ಟೆ ಘಮ ಘಮ ಅಂತ ಇತ್ತು ಫ್ರೆಂಡ್ಸ್, ತಿನ್ನಬೇಕಾ ತಿನ್ನಬೇಕು ಅನ್ನಿಸ್ತಾಯಿತ್ತು ಬಿರಿಯಾನಿ, ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ನೋಡ್ತಿರ್ಬೋದಲ್ಲ ಇವಾಗ ನೋಡಿ, ಈ ಟೈಮಲ್ಲಿ ಒಂದೇ ಒಂದು ಕಾಳು ಅಕ್ಕಿ ತೊಗೊಂಡು ನಿಮ್ಮ ಕೈಯಲ್ಲಿ ಇದು ಮಾಡಿ ನೋಡಿ, ಅದು ಮುಟ್ಟಿದ್ರೆ ಎರಡು ಭಾಗ ಆಗಬೇಕು, ಆ ಥರನಾದರೂ ಅಟ್ಲೀಸ್ಟ್ ಬೆಂದಿರಬೇಕು. ಸೊ ನೋಡ್ತಾ ಇದ್ದೀರಲ್ಲ, ನಾನಿವಾಗ ತೋರಿಸ್ತೀನಿ ರೀ. ಎರಡು ಮಿಕ್ಸ್ ಮಾಡಿರೋದ್ರಿಂದ ಅಕ್ಕಿ ತುಂಬ ಚೆನ್ನಾಗಿ ಬರುತ್ತೆ ಇದು ಬಿರಿಯಾನಿ. ಅದರಲ್ಲೂ ದಮ್ ಕೊಟ್ಟೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಥರ ತೊಗೊಂಡು ನೋಡಿದಾಗ ಅರ್ಧಂಬರ್ಧ ಬೆಂದಿರಬೇಕು ಅಕ್ಕಿ.
ನೋಡಿ ಇವಾಗ ಮುಟ್ಟಿದ ತಕ್ಷಣ ಎರಡು ಪೀಸ್ ಆಗೇ ಹೋಯ್ತದು. ಆ ಥರ ಬೆಂದಾಗ ನಾವೇನು ಮಾಡ್ತೀವಿ, ಈ ಕಡೆ ಏನು ಸ್ಟೋವ್ ಇಟ್ಕೊಂಡಿದ್ದೆ ನಾನು ಅದನ್ನು ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಬಿಡಿ ಚಿಕನ್ದು. ಸೊ ಇವಾಗ ನೋಡಿ ಚಿಕನ್ ಯಾವ ಥರ ಬೆಂದಿದೆ ಅಂತ, ಸಖತ್ತಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ನೋಡ್ತಾ ಇರ್ಬೋದು. ಈ ಟೈಮಲ್ಲಿ ನಾವೇನು ಬೇಯಿಸಿಟ್ಕೊಂಡಿದ್ವಿ ಚಿಕನ್ ರೈಸ್ ಏನು ಬೇಯಿಸಿಟ್ಕೊಂಡಿದ್ವಿ ನಾವು ಅದನ್ನು ಕೂಡ ನಾವು ಆ್ಯಡ್ ಮಾಡ್ಕೊಬೇಕಾಗತ್ತೆ. ಅದನ್ನು ಹೇಗೆ ಆ್ಯಡ್ ಮಾಡ್ಕೊಳ್ಳೋದು, ಯಾವ ಥರ ನೆಕ್ಸ್ಟು ಏನೇನು ಮಾಡ್ಕೊಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೊ ರೈಸ್ ನೋಡಿ ಈ ಥರ ಚೆನ್ನಾಗಿ ಬೆಂದಿದೆ. ಇವಾಗ ಅರ್ಧಂಬರ್ಧ ಬೆಂದಿದೆ, ಫುಲ್ಲು ಬೆಂದಿಲ್ಲ ರೈಸು, ಅರ್ಧಂಬರ್ಧ ಚೆನ್ನಾಗಿ ಬೆಂದಿದೆ ರೈಸು, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಾಗಿತ್ತು ಬಿರಿಯಾನಿ. ನಾನಂತೂ ತಿಂದಾಗಂತೂ ಕಳೆದೇ ಹೋದೆ. ಫುಲ್ ವಿಡಿಯೋ ನೋಡಿ, ಅರ್ಧಕ್ಕೆ ಸ್ಕಿಪ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ ಈ ಥರ ಎಲ್ಲ ಎಣ್ಣೆಲ್ಲ ಬಿಟ್ಕೊಂಡು ಮೂಳೆ ಎಲ್ಲ ಕಾಣಿಸ್ತಾ ಇದೆ ಚಿಕನು, ಆ ರೇಂಜಿಗೆ ಬೆಂದಿತ್ತು ಚಿಕನ್ ಕೂಡ. ಸೊ ಇವಾಗ ನಾನು ನೋಡಿ ಲೋ ಲೋ ಫ್ಲೇಮ್ಗೆ ಇಟ್ಕೊಂಡೆ, ಈಗ ಸಣ್ಣೂರಿಗೆ ಇಟ್ಕೊಂಡು ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಏನು ಅಕ್ಕಿ ಬೇಯಿಸ್ಕೊಂಡಿದ್ದೆ ನಾನು ಅದನ್ನೆಲ್ಲನೂ ಕೂಡ ಎತ್ಬಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಒಂದು ಜಾಲರಿ ಇರುತ್ತೆ ಅಲ್ವಾ ಮನೆಯಲ್ಲಿ, ಆ ಜಾಲರಿ ಇಟ್ಕೊಂಬಿಡಿ. ಆ ಜಾಲರಿಲಿ ಯಾವುದೇ ಕಾರಣಕ್ಕೂ ನೀರಷ್ಟೇ ಶೋಧಿಸ್ಕೊಳ್ಳಿ. ರೈಸ್ ಏನಿತ್ತು ಬೆಂದಿರೋದು ಅದನ್ನು ಅದೇ ಕುಕ್ಕರ್ಗೆ ಮೇಲ್ಗಡೆ ಏನು ಹೇಳ್ತಾರೆ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಹೋಗಬೇಕು. ಒಂದು ಸ್ಟೆಪ್ ಹಾಕಿದ್ದೀನಿ ನಾನು ಇವಾಗ. ಒಂದು ಸ್ಟೆಪ್ ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಪುದೀನ, ಆಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ ಅದ್ರ ಮೇಲೆ. ಏನಕ್ಕಪ್ಪ ಅಂತಂದರೆ ಫ್ಲೇವರ್ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಸ್ವಲ್ಪ ತುಪ್ಪ ಹಾಕಿ ಮತ್ತೆ ಸೆಕೆಂಡ್ ಸ್ಟೆಪ್ಪು ಕೂಡ ರೈಸ್ನ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೆಕೆಂಡ್ ಸ್ಟೆಪ್ಪು ಜಾ ಏನು ಮಿಕ್ಕಿತ್ತು ರೈಸು ಅದನ್ನು ಕೂಡ ಜಾಲರಿಲಿ ಎಲ್ಲ ಸೋಸ್ಕೊಂಡು ಆ ರೈಸು ಕೂಡ ಈ ಥರ ಎಲ್ಲನೂ ಒಂದು ಸಮೂಹಕ್ಕೆ ಹಾಕ್ಕೊಬೇಕು. ಯಾವುದೇ ಕಾರಣಕ್ಕೂ ನೆನಪಿರಲಿ, ಸ್ಟೌವು ಗ್ಯಾಸ್ ಸ್ಟೌವು ಮೀಡಿಯಮಲ್ಲೇ ಇರಬೇಕು, ಹೈ ಫ್ಲೇಮ್ ಇರಬಾರ್ದು. ನೋಡಿ ಈ ಥರ ಎಲ್ಲನೂ ಕೂಡ ಚೆನ್ನಾಗೆ ಒಂದು ಸಮನಾಗಿ ಮಾಡಿಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತುಪ್ಪ ಎಲ್ಲನೂ ಆ್ಯಡ್ ಮಾಡ್ಕೊಬೇಕು. ಆ್ಯಡ್ ಮಾಡ್ಕೊಂಡಾದಮೇಲೆ ನಿಮ್ಮ ಮನೇಲಿ ದಮ್ ಕಟ್ಟೋಕ್ಕೆ ಬಾಳೆ ಎಲೆ ಇತ್ತು ಅಂದರೆ ಬಾಳೆ ಎಲೆಯಲ್ಲಿ ದಮ್ ಕಟ್ಟಿ, ಇಲ್ಲ ಬಾಳೆ ಎಲೆ ಇಲ್ಲ ದಮ್ ಕಟ್ಟೋಕ್ಕೆ ಅಂತ ಅನ್ನೋರು ಹಾಗೆ ಕೂಡ ಲಿಡ್ನ ಕ್ಲೋಸ್ ಮಾಡ್ಬೋದು. ನೋಡಿ ನಾನು ಬಾಳೆ ಎಲೆಯಲ್ಲಿ ಚೆನ್ನಾಗಿ ದಮ್ ಕಟ್ತಾಯಿದ್ದೀನಿ, ಎಲ್ಲ ಕಡೆಯೂ ಬಾಳೆ ಎಲೆಯಲ್ಲಿ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಬಾಳೆ ಎಲೆಯಲ್ಲಿ ಚೆನ್ನಾಗಿ ಕ್ಲೋಸ್ ಮಾಡೋದ್ರಿಂದ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ಪ್ಲೇಟ್ನ ಮುಚ್ಚಿಬಿಟ್ಟು ಅದ್ರ ಮೇಲೆ ಯಾವುದಾದ್ರೂ ತೂಕವಾಗಿರೋದು ಯಾವುದಾದ್ರೂ ಕಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮನೇಲಿ ಕಲ್ಲಿಲ್ಲ ಅಂದರೆ ಒಂದು ನೀರಿನ ಪಾತ್ರೆ ಇಟ್ಬಿಡಿ, ಒಂದು ಎರಡು ಮೂರು ಲೀಟರ್ ನೀರಿನಷ್ಟು ತೂಕದ ಐಟಮ್ ಏನಾನ ಇಟ್ಟು ಸಣ್ಣ ಉರಿಲೇ ಇಪ್ಪತ್ತು ನಿಮಿಷ ಆಗಬೇಕು. ಇಪ್ಪತ್ತು ನಿಮಿಷ ಆದಮೇಲೆ ನೋಡಿ ಇವಾಗ ಬಿರಿಯಾನಿ ರೆಡಿಯಾಗಿದೆ. ಇವಾಗ ದಮ್ ಕಟ್ಟಿರೋ ಬಿರಿಯಾನಿ ಕೆಳಗೆ ಇಟ್ಕೊಂಡಿದ್ದೀನಿ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ನೀರೆಲ್ಲ ಬಿಟ್ಕೊಂಡಿದೆ. ಸೊ ನೋಡ್ತಿದ್ದೀರಲ್ಲ ಹೇಗೆ ಚಿಕನ್ ದಮ್ ಬಿರಿಯಾನಿ ಮಾಡೋದು ಅಂತ, ತುಂಬಾ ಚೆನ್ನಾಗಾಗಿತ್ತು ದಮ್ ಬಿರಿಯಾನಿ. ಬಾಳೆ ಎಲೆಲ್ಲ ತೆಗ್ದು ತೋರಿಸ್ತೀನಿ. ರೈಸ್ ಕೂಡ ಯಾವ ಥರ ಬೆಂದಿತ್ತು, ಉಡಿ ಉಡಿಯಾಗಿತ್ತು ರೈಸು ಅಂತ. ಯಾಕಂದರೆ ಇಂಡಿಯಾ ಗೇಟ್ ಬಾಸುಮತಿ ಮತ್ತು ಮನೇಲಿ ನಾರ್ಮಲಾಗಿ ಯೂಸ್ ಮಾಡೋವಂಥ ರೈಸೇ ನಾನು ಯೂಸ್ ಮಾಡಿದ್ದಿದ್ದು, ಬೇರೆ ಯಾವ ರೈಸು ಕೂಡ ನಾನು ಯೂಸ್ ಮಾಡಿರಲಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ ಇವತ್ತು ಚಿಕನ್ ಬಿರಿಯಾನಿ ಹೇಗೆ ಮಾಡೋದು, ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ.
ಸೊ ಯಾರಿಗೆಲ್ಲ ನನ್ನ ಈ ಒಂದು ವಿಡಿಯೋ ತುಂಬ ಇಷ್ಟ ಆಯಿತು, ಪ್ಲೀಸ್ ಗೈಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಿಮ್ಮನೇಲೂ ಟ್ರೈ ಮಾಡಿಬಿಟ್ಟು ಹೇಗಿತ್ತು ನನ್ನ ಒಂದು ಈ ಚಿಕನ್ ಬಿರಿಯಾನಿ ರೆಸಿಪಿ ಅಂತ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ನೋಡ್ತಾ ಇದ್ದೀರಲ್ವಾ, ಇವಾಗ ಚಿಕನ್ ಎಲ್ಲ ಕೆಳಗಡೆ ಇತ್ತಲ್ವ, ನಾನು ಚಿಕನ್ ಎಲ್ಲ ತಿರುಗಿಸ್ಕೊತಾ ಇದ್ದೀನಿ, ನೋಡ್ತಿರ್ಬೋದು. ಬಿರಿಯಾನಿ ಚಿಕನ್ ಎಲ್ಲ ಮಿಕ್ಸ್ ಮಾಡಾಯಿತು. ಸೊ ರೆಡಿಯಾಗಿದೆ ಚಿಕನ್ ಬಿರಿಯಾನಿ. ನಿಮ್ಮನೇಲೂ ಟ್ರೈ.